ಗದಗ ಜಿಲ್ಲೆ ನರಗುಂದ ತಾಲೂಕಿನ ಐತಿಹಾಸಿಕ ಕೊಣ್ಣೂರು ಗ್ರಾಮದ ಪರಮೇಶ್ವರ ದೇವಸ್ಥಾನದ ಸಂರಕ್ಷಣಾ ಕಾಮಗಾರಿಯ ಕಾರ್ಯಕ್ರಮದ ಉದ್ಘಾಟನೆಯನ್ನು ನರಗುಂದ ಶಾಸಕರಾದ ಸಿಸಿ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಕಾನೂನು, ನ್ಯಾಯ ಹಾಗೂ ಮಾನವ ಹಕ್ಕುಗಳ ಸಂಸದೀಯ ವ್ಯವಹಾರಗಳು, ಶಾಸಕ ರಚನೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಸಚಿವರಾದ ಡಾಕ್ಟರ್ ಎಚ್ ಕೆ ಪಾಟೀಲ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನರಗುಂದ ಶಾಸಕ ಸಿಸಿ ಪಾಟೀಲ್, ಕೊಣ್ಣೂರು ಗ್ರಾಮದ ಜನತೆ ಪಕ್ಷ ಭೇದ ಮರೆತು ಎಲ್ಲರೂ ಒಟ್ಟಾಗಿ ಇಂದು ಪರಮೇಶ್ವರ ದೇವಸ್ಥಾನದ ಪುನರ್ ನಿರ್ಮಾಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನನಗೆ ಬಹಳ ಸಂತೋಷ ತಂದಿದೆ ಎಂದರು. ನಂತರ ಮಾತನಾಡಿದ ಸಚಿವ ಡಾಕ್ಟರ್ ಎಚ್ ಕೆ ಪಾಟೀಲ್, ನಾನು ಇಂದು ಈ ಒಂದು ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಮುಖ್ಯ ಕಾರಣೀಕರ್ತ ನಮ್ಮ ಸಿಸಿ ಪಾಟೀಲ್ ಮತ್ತು ರಾಜೀವ್ ಗೌಡ ಅವರ ಕರೆಗೆ ಓಗೊಟ್ಟು ನಾನು ಇಂದು ಪರಮೇಶ್ವರನ ದೇವಸ್ಥಾನದ ಪುನರ್ ನಿರ್ಮಾಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ ಎಂದರು. ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಯನ್ನ ಗುತ್ತಿಗೆದಾರರು ಸಿದ್ದು ಲಿಂಬಲ ಬಂದಿ ಮಾಡುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಸಿಸಿ ಪಾಟೀಲ್, ಬೈರನಹಟ್ಟಿ ಶಾಂತಲಿಂಗ ಸ್ವಾಮೀಜಿ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ರಾಜು ಗೌಡ ಕೆಂಚನಗೌಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿದ್ದವ್ವ ಕಳಸಣ್ಣವರ್, ಪುರಾತತ್ವ ಇಲಾಖೆ ಇಂಜಿನಿಯರ್ ಸಿವಿ ಮಸಳಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Chandrashekhara Gowda Patil, N K S T V four news, Nargund.
ನಡೆದಿರ್ತಕ್ಕಂಥ ಯಾವತ್ತು ಗುರು ಹಿರಿಯರೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಬಹುತೇಕ ಕೊನ್ನೂರು ಗ್ರಾಮದೊಳಗ ಎಲ್ಲ ಪಕ್ಷಗಳ ಗುರು ಹಿರಿಯರು ತಾಯಂದಿರು ಕೂಡಿ ಸೌಹಾರ್ದಯುತವಾಗಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದನ್ನು ನೋಡಿ ನನಗೆ ಬಹಳ ಸಂತೋಷ ಆಗ್ತದೆ. ಈ ರೀತಿಯ ವಾತಾವರಣ ನಮ್ಮ ಜೀವನ ಪರ್ಯಂತರ ಇರಬೇಕು, ವರ್ಷ ಪೂರ್ತಿ ಇರಬೇಕು. ಚುನಾವಣೆಗಳು ಬಂದ ಆ ಸಂದರ್ಭದಲ್ಲಿ ಒಂದು ನಾಲ್ಕೈದು ದಿವಸ ಚುನಾವಣೆ ಮಾಡಬೇಕು. ಚುನಾವಣೆ ಮುಗಿದ ನಂತರ ಈಗ ನೋಡಿ ಎಷ್ಟು ಚಂದ ಅದೇವಿ. ವೇದಿಕೆ ಮೇಲೆ ಕಾಂಗ್ರೆಸ್ನವರು ಅದಾರ, ಬಿ ಜೆ ಪಿಯವರು ಅದಾರ, ವೇದಿಕೆ ಮುಂದೆ ಕಾಂಗ್ರೆಸ್ನವರು ಅದಿರಿ, ಬಿ ಜೆ ಪಿಯವರು ಅದಿರಿ. ಇಷ್ಟೊಂದು ಅಪಾರ ಸಂಖ್ಯೆಯಲ್ಲಿ ಶ್ರದ್ಧೆಯ ತಾಯಂದಿರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸ್ಯಾರ. ಒಂದೇ ತಿಂಗಳಲ್ಲಿ ಸನ್ಮಾನ್ಯ ಎಚ್ ಕೆ ಪಾಟೀಲರು ಎರಡು ಪ್ರಮುಖವಾದಂಥ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ನೀಡ್ಯಾರ. ಒಂದು ಇತಿಹಾಸ ಪ್ರಸಿದ್ಧಿಯ ಲಕ್ಕುಂಡಿಯ ಉತ್ಖನನ ಹಾಗೂ ಹನ್ನೆರಡು ಹದಿಮೂರು ದೇವಸ್ಥಾನಗಳ ಜೀರ್ಣೋದ್ಧಾರ. ಸುಮಾರು ಅವರ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಐದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಜೀರ್ಣೋದ್ಧಾರವನ್ನು ಮಾಡ್ಯಾರ. ಇವತ್ತು ಸುಮಾರು ಒಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿದಲ್ಲಿ ಈ ದೇವಸ್ಥಾನವನ್ನು ಪುನರ್ನವೀಕರಣ ಮಾಡಲಿಕ್ಕೆ, ಮತ್ತು ಯಾರೂ ಅಪಾರ್ಥ ಭಾವಿಸಬಾರ್ದು, ಅದನ್ನು ಕೆಡವಿ ಕಾಂಕ್ರೀಟನ್ನು ಕಟ್ತಾರಂತ. ಅದು ಹೆಂಗೈತಲ್ಲ, ಅದ ಮೂಲ ಸ್ವರೂಪದಾಗ ಅದೇ ಕಲ್ಲನ್ನು ಬಳಸಿಕೊಂಡು, ಯಾವ ಕಲ್ಲು ಬಳಸ್ಕೊಳಕ್ಕೆ ಆಗೋದಿಲ್ಲ ಆ ಕಲ್ಲನ್ನು ಪರ್ಯಾಯವಾಗಿ ಏನು ಮಾಡ್ಬೇಕು ಅನ್ನೋದ್ರನ್ನ ತಜ್ಞರು, ಪುರಾತತ್ವ ಇಲಾಖೆ ತಜ್ಞರು ಮಾನ್ಯ ಸಚಿವರೊಂದಿಗೆ ಚರ್ಚೆ ಮಾಡಿ ಇದನ್ನು ನವೀಕರಣವನ್ನು ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ನಾವೆಲ್ಲರೂ ಭಕ್ತಿ ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ.
ನೂತನ ನಿರ್ಮಾಣ ನವೀಕರಣಗೊಳ್ಳುವ ಮಂದಿರ ಈ ಗ್ರಾಮದಲ್ಲಿ ಒಂದು ಸೌಹಾರ್ದಯುತ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಕ್ಷಿಯಾಗಲಿ ಅನ್ನುವಂಥ ಮಾತನ್ನು ಹೇಳಿ, ಸಮಯದ ಅಭಾವ ಇದ್ದಿದ್ದರಿಂದ ನಾನು ಜಾಸ್ತಿ ಮಾತನಾಡಲಿಕ್ಕೆ ಪ ಹೋಗೋದಿಲ್ಲ. ಈ ಗುಡಿ ನವೀಕರಣ ಆಕೈತೆ ಅನ್ನೋಕ್ಲೆ ಶುರುವಾತು ಕಾಂಗ್ರೆಸ್ಸು ಬಿ ಜೆ ಪಿ ಅವ್ರ ನಡಕ್ಕೆ. ನಾವು ಮಾಡೇವಿ, ನಾವು ಮಾಡೇವಿ, ನಾವು ಮಾಡೇವಿ, ನಾವು ಮಾಡೇವಿ. ಯಾರು ಮಾಡಿದ್ರು ಸರ್ಕಾರದ ರೊಕ್ಕನ. ನಾ ಇದ್ದಾಗ ಮಾಡಿದ್ದು ಅದ, ಈಗ ಆಗೋದು ಅದ. ಎಲ್ಲರೂ ಕೂಡ ಯಾರಾಗಲಿ ಬಂದಿದ್ದನ್ನು ಸ್ವಾಗತ ಮಾಡಬೇಕು. ದೇವ್ರ ಗುಡಿ ಕಟ್ಟುವೊಳಗೂ ಬಿ ಜೆ ಪಿ ಕಾಂಗ್ರೆಸ್ ಅನ್ನುವಂಥ ಒಂದು ಏನ ಅಭಿಯಾನ ಅಂತೇವಲ್ಲ, ನಾವೀಗ ಸದಸ್ಯತ್ವ ಅಭಿಯಾನ ಮಾಡಕತ್ತೇವಲ್ಲ, ಹಂಗೆ ವಾಟ್ಸಪ್ನಾಗ ಬಿಟ್ಬಿಟ್ರಪ್ಪ ಕೊಣ್ಣೂರು ಅವರು. ಇದು ಸರಿಯಾದ ಬೆಳವಣಿಗೆ ಅಲ್ಲ. ಎಚ್ ಕೆ ಪಾಟೀಲ್ ನಾಯಕತ್ವದಲ್ಲಿ, ನೇತೃತ್ವದಲ್ಲಿ ಇವತ್ತು ಅದಕ್ಕೊಂದು ಚಾಲನೆ ಸಿಕ್ಕೈತಿ. ಅವರನ್ನು ಅಭಿನಂದಿಸ್ತೇನೆ. ಇದೇ ರೀತಿಯ ನಮ್ಮ ಕ್ಷೇತ್ರಕ್ಕೆ, ಇದು ಪ್ರವಾಹ ಪೀಡಿತ ಕ್ಷೇತ್ರ, ನಮ್ಮ ಕ್ಷೇತ್ರಕ್ಕೆ ಅವ್ರ ಇಲಾಖೆಯಿಂದ ಎಷ್ಟು ಅನುದಾನ ಸಿಗ್ತೈತೆ, ಗುಡಿ ಗುಂಡಾರಗಳಿಗೆ ಸಿಗಲಿ, ಉಳಿದಂಥ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಡಲಿ ಅನ್ನುವಂಥ ಮಾತನ್ನು ಹೇಳ್ತಾ, ನೀವೆಲ್ಲರೂ ನಮಗೆ ಮತ್ತು ಸನ್ಮಾನ್ಯ ಎಚ್ ಕೆ ಪಾಟೀಲ್ರಿಗೆ ಪಕ್ಷ ಬೇರೆ ಅದಾವು. ಒಂದು ಓಟು ನಾ ಅವ್ರಿಗೆ ಹಾಕ್ಸೋದಿಲ್ಲ, ಅವ್ರು ನನಗೊಂದು ಓಟ್ ಹಾಕ್ಸೋದಿಲ್ಲ. ನಾ ಅಧಿಕಾರದಾಗಿದ್ದಾಗ ಅವ್ರು ಕರೀತಾರ, ಅವ್ರ ಅಧಿಕಾರದಾಗಿದ್ದಾಗ ನಾ ಕರಿತೇನೆ. ಇಂಥ ಒಂದು ಸಮುದ್ರತ್ತ ವಾತಾವರಣ ನಮ್ಮಲ್ಲಿ ಹೆಂಗೈತಲ್ಲ, we are political rivals. ನಾವು ಕೌರವರು ಪಾಂಡವರಲ್ಲ, ನಾವು ರಾಜಕೀಯ ಎದುರಾಳಿಗಳ ಮಾತ್ರ. ಚುನಾವಣೆ ಬಂದಾಗ ರಾಜಕಾರಣ ಮಾಡ್ತೇವೆ, ಚುನಾವಣೆ ಮುಗಿದಿಂದ ಕೂಡ ಇರ್ತೇವೆ. ಆ ಕಾರಣಕ್ಕಾಗಿ ಆ ಒಂದು ಭ್ರಾತೃತ್ವದ ವಾತಾವರಣ, ಯಾಕಂದ್ರೆ ಕೊಳ್ಳೂರಿದೊಂದು ಸೆಂಟರ್ ಪ್ಲೇಸ್. ಈ ಕಡೆಯಿಂದ ವಾಸನ, ಲಕ್ಮಾಪುರ, ಬೆಳ್ಳೇರಿಯಿಂದ ಬಂದು ಬರ್ತೈತಿ, ಈ ಕಡೆಯಿಂದ ಹೊಳೆ ಆಲೂರಿಂದ ಇಲ್ಲಿ ಮಠ ಬರ್ತೈತಿ, ಈ ಕಡೆಯಿಂದ ಬದಾಮಿಯಿಂದ ಬರ್ತೈತಿ, ಈ ಕಡೆಯಿಂದ ನರಗುಂದಿಂದ ಬರ್ತೈತಿ. ಈಗ ಯಾಕೋ ಬಸ್ ಸ್ಟ್ಯಾಂಡ್ನಾಗ ಗದ್ದಲ ಕಡಿಮೆ ಆಗ್ಯಾವು. ಇದೇ ವಾತಾವರಣ ಮುಂದುವರಿಲಿ ಅಂತೇಳಿ ಮತ್ತೊಮ್ಮೆ ಸನ್ಮಾನ್ಯ ಎಚ್ ಕೆ ಪಾಟೀಲರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒತ್ತಾಯ ಮಾಡಿದರು, ಶಾಸಕರ ಕಡೆಯಿಂದನೂ ಒತ್ತಾಯಿಸಿದರು. ಬಂದು ದೇವರ ದರ್ಶನ ಮಾಡಿ ಕೊಟ್ಟಿರ್ತಕ್ಕಂಥ, ಬರಲೇಬೇಕು ಅನ್ನುವಂಥ ಒತ್ತಾಯ ಮಾಡಿರ್ತಕ್ಕಂಥ ರಾಜುಗೌಡರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ನನಗೆ ಶಹಜಾನ್ ಮುದುಕವಿ ಇದರ ಇತಿಹಾಸ ಹೇಳ್ತಾ ಇದ್ದರು. ನೋಡ್ರಿ, ಎಂಥ ಭವ್ಯವಾಗಿರ್ತಕ್ಕಂಥ ಇತಿಹಾಸ. ಈ ಗುಡಿಯನ್ನು ಒಂದು ಯುದ್ಧದಲ್ಲಿ ಆಗಿರ್ತಕ್ಕಂಥ ಗೆಲುವಿಗೆ ಸ್ಮಾರಕವಾಗಿ ಇದನ್ನು ಕಟ್ತಾರೆ. ಆ ಸ್ಮಾರಕವಾಗಿ ಕಟ್ಟಿರ್ತಕ್ಕಂಥ ಗುಡಿ ಎಂಥ ಕಲಾಕೃತಿಯಾಗಿದೆ ಅನ್ನೋದನ್ನು ನೀವೆಲ್ಲರೂ ಈಗ ಗಮನಿಸಿದ್ರಿ. ನೀವು ಈ ಪ್ರಾಚೀನ ಶಾಸನಗಳನ್ನು ಸಹಿತ ಹೊಂದಿರತಕ್ಕಂಥ ವಿಜಯನಗರದ ಅರಸರು ಸದಾಶಿವರಾಯನ ಕಾಲದ ತಿಮ್ಮೋಜಾದಿಗಳಿಗೆ ಸುಂಕದಾನ ಮಾಡಿದ ವಿಷಯವನ್ನು ಸಹಿತ ಇಲ್ಲಿ ಶಾಸನಗಳು ತಿಳಿಸ್ತಾವು. ಇದು ಬಸ್ತಿ ಇತ್ತು, ಗುಡಿ ಆಯಿತು, ಅದೇನೇ ಇತಿಹಾಸ ಇರಲಿ, ಒಟ್ಟಾರೆ ನಮ್ಮಲ್ಲಿ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಎಲ್ಲ ದೇವರು ಒಂದ, ದೇವನೊಬ್ಬ ಅಂದಾಗೆ ನೀವೇನ್ರ ಗುಡಿಯಾಗ ಮೂರ್ತಿ ಇಡ್ರಿ, ಆ ಗುಡಿಯ ಇರುವಿಕೆಯ ಮೂಲಕ ನಮ್ಮ ಭಾವನೆಗಳು ಬದಲಾವಣೆ ಆಗ್ತವೆ. ಇಂಥ ಗುಡಿ ಕಟ್ಟಿಸ್ಬೇಕಾದ್ರೆ ನಮಗೆ ಹತ್ತು ಕೋಟಿ ರೂಪಾಯಿ ಬೇಕು, ಒಂದು ಹತ್ತು ವರ್ಷ ಬೇಕು. ಒಂದು ಗುಡಿ ಆಗಬೇಕಾದ್ರೆ ನಾವು ಅಷ್ಟು ಟೈಮ್ ತೊಗೋತೀವಿ. ಊರಾಗ ಒಂದೊಂದು ಇಂಥ ಗುಡಿಯನ್ನು ಇವತ್ತು ಹಿಂದಿನವರು ಕಟ್ಟಿದ್ರು. ನಿಮ್ಮ ಕೊಣ್ಣೂರೊಳಗೆ ಮೂರು ಕಡೆ, ದಂಡಾಪುರದಲ್ಲಿ ವೆಂಕಟೇಶ ದಂಡೇಶ್ವರ ದೇವಾಲಯ, ಕೊಣ್ಣೂರು ಪರಮೇಶ್ವರ ದೇವಾಲಯ ಇದೆ, ಕೋಟೆ ಶಂಕರಲಿಂಗ ಮಹಾಬಲೇಶ್ವರ ಮತ್ತು ವೆಂಕಟೇಶ್ ದೇವಾಲಯ ನರಗುಂದ, ಇವೆಲ್ಲ ಇವೆಲ್ಲ ರಾಮಲಿಂಗೇಶ್ವರ ದೇವಸ್ಥಾನ ಕೊಣ್ಣೂರು, ಇವೆಲ್ಲ ನಿಮ್ಮ ಇತಿಹಾಸವನ್ನು ತೋರಿಸ್ತವೆ. ಆದರೆ ನಾವು ಎಷ್ಟು ಕೆಟ್ಟದೀವಿ ಅಂದ್ರೆ ಆ ಇತಿಹಾಸ ತೋರಿಸುವಂಥ ಕಲ್ಲದವಲ್ರಿ, ಆ ಕಲ್ಲಿನ ಮೇಲೆ ಬರೆದಿದ್ರ ಮೇಲೆ ಸುಣ್ಣ ಹಚ್ಚೀವಿ. ಚಂದಾಗೆ ಅವರು ಶಿಲ್ಪಕಲೆ ಮಾಡಿ ಹೊಳೆಯೋಂಗೆ ಇಟ್ಟಿದ್ರಂದ್ರೆ ಅದರ ಮೇಲೆ ಹುರುಮಂಜಿ ಹಚ್ಚಾರ. ಅಂದರೆ ನಮ್ಮ ಮಾನಸಿಕ ಸ್ಥಿತಿ. ನಾನು ಸಿ ಸಿ ಪಾಟೀಲ್ ತೋರಿಸ್ತಿದ್ದೆ ನಮ್ಮ ವೀರನಾರಾಯಣ ದೇವಸ್ಥಾನದಾಗ, ನೋಡ್ರಿ ಇಲ್ಲಿ ಹೆಂಗಿತ್ತು ಹೆಂಗಾಗೈತಿ ಅಂಥೇಳಿ. ಹಂಗೆ ಮಾಡ್ಯಾರ ಈ ಗಾಡಿ ಕಟ್ಟಾರ. ಈ ಗಾಡಿ ತೆಗೆದು ಇಲ್ಲೇ ವಿಶೇಷವಾಗಿ ಹೆಂಗಿತ್ತು ಹಂಗೆ ಮಾಡಿದ್ವಿ ಅಂದ್ರೆ ಇದೊಂದು ಅದ್ಭುತವಾಗಿರ್ತಕ್ಕಂಥ. ನಿಮ್ಮ ಕೊಣ್ಣೂರಿಗೆ ಯಾರ ಬೀಗರು ಬಂದ್ರೆ, ಪ್ರವಾಸಿಗರು ಬಂದ್ರೆ, ನೀವು ಬರೇ ಪ್ಯಾಲನ್ ತಿನ್ನಿಸಿ ಹಂಗೆ ಹತ್ತಾಗ ಕಳ್ಸೋದ್ರ ಬದಲಿ ಈ ಗುಡಿ ನೋಡಾಕ ಕರ್ಕೊಂಬರ್ಬೇಕು ಅವ್ರು ನೀವು. ಹಂಗೆ ಈ ಒಂದು ದೇವಸ್ಥಾನ ಆಗ್ತದೆ. ಅದು ನಮ್ಮ ಉದ್ದೇಶ, ಅದು ನಮ್ಮ ಉದ್ದೇಶ. ಒಂದೂವರೆ ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ ಇದಕ್ಕೆ, ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ. ಯಾಕೆ ಖರ್ಚು ಮಾಡ್ತೀವಿ? ನಮ್ಮದು ಅನ್ನೋದು ಉಳಿಬೇಕಲ್ಲ, ನಮ್ಮ ಇತಿಹಾಸ ಉಳಿಬೇಕು. ಇದು ನಮ್ಮ ಅಜ್ಜನ ಕಾಲದಿಂದ, ಮುತ್ತಜ್ಜನ ಕಾಲದಿಂದ.
ಹದಿನಾರು ನೂರು ವರ್ಷದ ಹಿಂದಿಂದು ಅಂಥ ಒಂದು ಕಲಾಕೃತಿಯನ್ನು ಇವತ್ತು ನಾವು ಇಟ್ಕೋತೀವಿ. ಇಲ್ಲೇ ಏನು ಕೆಲಸ ಅಕ್ಕ ಅನ್ನೋದು ಗೌಡ್ರು ಹೇಳಿದ್ರು. ಇದನ್ನೆಲ್ಲನೂ ನಾವು ಕೆಡವಿ ಮತ್ತೊಂದು ಕಟ್ಟಿ ಅದಕ್ಕಿದ ಹೆಸರಿಟ್ಟು ಅಲ್ಲ ಅಲ್ಲ ಅದಕ್ಕೆ ನಾವು ನೀವು ನೋಡಿದ್ರೆ ನೀವು ಆ ಎತ್ತಲೆಯ ಕಲ್ಲು ಜಗ್ಸೋದು ಏನು ಸ್ವಾಮಿಗಳು ಇಚ್ಛಾಪಟ್ಟಿದ್ದರು, ಅವರು ಅಪ್ಪಣೆ ಕೊಟ್ಟಿದ್ದರು, ಅದ್ರ ಪ್ರಕಾರ ಮಾಡಿದ್ವಿ. ಗುದ್ಲಿ ತೊಗೊಂಡು ಮತ್ತೆ ಅಲ್ಲಿ ನೆಲ ಕಡಿಲಿಲ್ಲ ನಾವು. ಯಾಕೆ ಕಡಲಿಲ್ಲ ಅಂದ್ರೆ ನಾವು ಹೊಸದು ಕಟ್ಟಕತ್ತಿಲ್ಲ, ಇದ್ದದ್ದನ್ನು ಹೆಂಗಿತ್ತು ಹಂಗೆ ಮಾಡೋದ ಸರ್ಕಾರದ ಉದ್ದೇಶ. ಈ ಏನೇನು ಮಾಡ್ತೀವಪ್ಪ, ದೇವಾಲಯದ ಸುತ್ತಲಿನ ಗಿಡಗಂಟಿಗಳನ್ನು ತೆಗಿತೀವಿ. ಒತ್ತಾಯ ಮಾಡಿದರು, ಶಾಸಕರ ಕಡೆಯಿಂದನೂ ಒತ್ತಾಯಿಸಿದರು. ಬಂದು ದೇವರ ದರ್ಶನ ಮಾಡಿ ಕೊಟ್ಟಿರ್ತಕ್ಕಂಥ, ಬರಲೇಬೇಕು ಅನ್ನುವಂಥ ಒತ್ತಾಯ ಮಾಡಿರ್ತಕ್ಕಂಥ ರಾಜುಗೌಡರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ನನಗೆ ಶಹಜಾನ್ ಮುದುಕವಿ ಇದರ ಇತಿಹಾಸ ಹೇಳ್ತಾ ಇದ್ರು. ನೋಡ್ರಿ, ಎಂಥ ಭವ್ಯವಾಗಿರ್ತಕ್ಕಂಥ ಇತಿಹಾಸ. ಈ ಗುಡಿಯನ್ನು ಒಂದು ಯುದ್ಧದಲ್ಲಿ ಆಗಿರ್ತಕ್ಕಂಥ ಗೆಲುವಿಗೆ ಸ್ಮಾರಕವಾಗಿ ಇದನ್ನು ಕಟ್ತಾರೆ. ಆ ಸ್ಮಾರಕವಾಗಿ ಕಟ್ಟಿರ್ತಕ್ಕಂಥ ಗುಡಿ ಎಂಥ ಕಲಾಕೃತಿಯಾಗಿದೆ ಅನ್ನೋದನ್ನು ನೀವೆಲ್ಲರೂ ಈಗ ಗಮನಿಸಿದ್ರಿ. ನೀವು ಈ ಪ್ರಾಚೀನ ಶಾಸನಗಳನ್ನು ಸಹಿತ ಹೊಂದಿರತಕ್ಕಂಥ ವಿಜಯನಗರದ ಅರಸರು ಸದಾಶಿವರಾಯನ ಕಾಲದ ತಿಮ್ಮೋಜಾದಿಗಳಿಗೆ ಸುಂಕದಾನ ಮಾಡಿದ ವಿಷಯವನ್ನು ಸಹಿತ ಇಲ್ಲಿ ಶಾಸನಗಳು ತಿಳಿಸ್ತಾವು. ಇದು ಬಸ್ತಿ ಇತ್ತು, ಗುಡಿ ಆಯಿತು, ಅದೇನೇ ಇತಿಹಾಸ ಇರಲಿ, ಒಟ್ಟಾರೆ ನಮ್ಮಲ್ಲಿ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಎಲ್ಲ ದೇವರು ಒಂದ, ದೇವನೊಬ್ಬ ಅಂದಾಗೆ ನೀವೇನ್ರ ಗುಡಿಯಾಗ ಮೂರ್ತಿ ಇಡ್ರಿ, ಆ ಗುಡಿಯ ಇರುವಿಕೆಯ ಮೂಲಕ ನಮ್ಮ ಭಾವನೆಗಳು ಬದಲಾವಣೆ ಆಗ್ತವೆ. ಇಂಥ ಗುಡಿ ಕಟ್ಟಿಸ್ಬೇಕಾದ್ರೆ ನಮಗೆ ಹತ್ತು ಕೋಟಿ ರೂಪಾಯಿ ಬೇಕು, ಒಂದು ಹತ್ತು ವರ್ಷ ಬೇಕು.
ಒಂದು ಗುಡಿ ಆಗಬೇಕಾದ್ರೆ ನಾವು ಅಷ್ಟು ಟೈಮ್ ತೊಗೋತೀವಿ. ಊರಾಗ ಒಂದೊಂದು ಇಂಥ ಗುಡಿಯನ್ನು ಇವತ್ತು ಹಿಂದಿನವರು ಕಟ್ಟಿದ್ರು. ನಿಮ್ಮ ಕೊಣ್ಣೂರೊಳಗೆ ಮೂರು ಕಡೆ, ದಂಡಾಪುರದಲ್ಲಿ ವೆಂಕಟೇಶ ದಂಡೇಶ್ವರ ದೇವಾಲಯ, ಕೊಣ್ಣೂರು ಪರಮೇಶ್ವರ ದೇವಾಲಯ ಇದೆ, ಕೋಟೆ ಶಂಕರಲಿಂಗ ಮಹಾಬಲೇಶ್ವರ ಮತ್ತು ವೆಂಕಟೇಶ್ ದೇವಾಲಯ ನರಗುಂದ, ಇವೆಲ್ಲ ಇವೆಲ್ಲ ರಾಮಲಿಂಗೇಶ್ವರ ದೇವಸ್ಥಾನ ಕೊಣ್ಣೂರು, ಇವೆಲ್ಲ ನಿಮ್ಮ ಇತಿಹಾಸವನ್ನು ತೋರಿಸ್ತವೆ. ಆದರೆ ನಾವು ಎಷ್ಟು ಕೆಟ್ಟದೀವಿ ಅಂದ್ರೆ ಆ ಇತಿಹಾಸ ತೋರಿಸುವಂಥ ಕಲ್ಲದವಲ್ರಿ, ಆ ಕಲ್ಲಿನ ಮೇಲೆ ಬರೆದಿದ್ರ ಮೇಲೆ ಸುಣ್ಣ ಹಚ್ಚೀವಿ. ಚಂದಾಗೆ ಅವರು ಶಿಲ್ಪಕಲೆ ಮಾಡಿ ಹೊಳೆಯೋಂಗೆ ಇಟ್ಟಿದ್ರಂದ್ರೆ ಅದ್ರ ಮೇಲೆ ಹುರುಮಂಜಿ ಹಚ್ಚಾರ. ಅಂದರೆ ನಮ್ಮ ಮಾನಸಿಕ ಸ್ಥಿತಿ. ನಾನು ಸಿ ಸಿ ಪಾಟೀಲ್ ತೋರಿಸ್ತಿದ್ದೆ ನಮ್ಮ ವೀರನಾರಾಯಣ ದೇವಸ್ಥಾನದಾಗ, ನೋಡ್ರಿ ಇಲ್ಲಿ ಹೆಂಗಿತ್ತು ಹೆಂಗಾಗೈತಿ ಅಂಥೇಳಿ. ಹಂಗೆ ಮಾಡ್ಯಾರ ಈ ಗಾಡಿ ಕಟ್ಟಾರ. ಈ ಗಾಡಿ ತೆಗೆದು ಇಲ್ಲೇ ವಿಶೇಷವಾಗಿ ಹೆಂಗಿತ್ತು ಹಂಗೆ ಮಾಡಿದ್ವಿ ಅಂದ್ರೆ ಇದೊಂದು ಅದ್ಭುತವಾಗಿರ್ತಕ್ಕಂಥ. ನಿಮ್ಮ ಕೊಣ್ಣೂರಿಗೆ ಯಾರು ಬೀಗರು ಬಂದ್ರೆ, ಪ್ರವಾಸಿಗರು ಬಂದ್ರೆ, ನೀವು ಬರೇ ಪ್ಯಾಲನ್ ತಿನ್ನಿಸಿ ಹಂಗೆ ಹತ್ತಾಗ ಕಳ್ಸೋದ್ರ ಬದಲಿ ಈ ಗುಡಿ ನೋಡಾಕ ಕರ್ಕೊಂಬರ್ಬೇಕು ಅವ್ರು ನೀವು. ಹಂಗೆ ಈ ಒಂದು ದೇವಸ್ಥಾನ ಆಗ್ತದೆ. ಅದು ನಮ್ಮ ಉದ್ದೇಶ, ಅದು ನಮ್ಮ ಉದ್ದೇಶ. ಒಂದೂವರೆ ಕೋಟಿ ರೂಪಾಯಿ ಖರ್ಚು ಮಾಡ್ತೀವಿ ಇದಕ್ಕೆ, ರೂಪಾಯಿ ಅಲ್ಲ ಎರಡು ರೂಪಾಯಿ ಅಲ್ಲ. ಯಾಕೆ ಖರ್ಚು ಮಾಡ್ತೀವಿ? ನಮ್ಮದು ಅನ್ನೋದು ಉಳಿಬೇಕಲ್ಲ, ನಮ್ಮ ಇತಿಹಾಸ ಉಳಿಬೇಕು. ಇದು ನಮ್ಮ ಅಜ್ಜನ ಕಾಲದಿಂದ, ಮುತ್ತಜ್ಜನ ಕಾಲದಿಂದ, ಹದಿನಾರು ನೂರು ವರ್ಷದ ಹಿಂದಿಂದು ಅಂಥ ಒಂದು ಕಲಾಕೃತಿಯನ್ನು ಇವತ್ತು ನಾವು ಇಟ್ಕೋತೀವಿ. ಇಲ್ಲೇ ಏನು ಕೆಲಸ ಅಕ್ಕ ಅನ್ನೋದು ಗೌಡ್ರು ಹೇಳಿದ್ರು. ಇದನ್ನೆಲ್ಲನೂ ನಾವು ಕೆಡವಿ ಮತ್ತೊಂದು ಕಟ್ಟಿ ಅದಕ್ಕಿದ ಹೆಸರಿಟ್ಟು ಅಲ್ಲ ಅಲ್ಲ, ಅದಕ್ಕೆ ನಾವು ನೀವು ನೋಡಿದ್ರೆ ನೀವು ಆ ಎತ್ತಲೆ ಆ ಕಲ್ಲು ಜಗ್ಸೋದು ಏನು ಸ್ವಾಮಿಗಳು ಇಚ್ಛಾಪಟ್ಟಿದ್ದರು, ಅವರು ಅಪ್ಪಣೆ ಕೊಟ್ಟಿದ್ದರು, ಅದ್ರ ಪ್ರಕಾರ ಮಾಡಿದ್ವಿ. ಗುದ್ಲಿ ತೊಗೊಂಡು ಮತ್ತೆ ಅಲ್ಲೇ ನೆಲ ಕಡಿಲಿಲ್ಲ ನಾವು.
ಯಾಕೆ ಕಟ್ಟಲಿಲ್ಲ ಅಂದ್ರೆ ನಾವು ಹೊಸದು ಕಟ್ಟಕತ್ತಿಲ್ಲ, ಇದ್ದದ್ದನ್ನು ಹೆಂಗಿತ್ತು ಹಂಗೆ ಮಾಡೋದ ಸರ್ಕಾರದ ಉದ್ದೇಶ. ಈ ಏನೇನು ಮಾಡ್ತೀವಪ್ಪ, ದೇವಾಲಯದ ಸುತ್ತಲಿನ ಗಿಡಗಂಟಿಗಳನ್ನು ತೆಗಿತೀವಿ, ಹಂಗಾಗಬಾರ್ದು. ಅದ್ರ ಬಾಜುಕ ನಮಗೆ ಓದಕ್ಕೆ ಬರುವಂಥ ಈ ಹೊಸ ಕನ್ನಡದೊಳಗೆ ಅಲ್ಲಿ ಏನೈತಿ ಅನ್ನೋದನ್ನು ಇಲ್ಲಿ ಬರೆಸುವಂಥದ್ದು ಆಗಬೇಕು. ಮತ್ತು ಇಂಗ್ಲೀಷ್ನೊಳಗೂ ಯಾರು ಪ್ರವಾಸಿಗರು ಬಂದರು ಅಂದರೆ ನೋಡೋದಕ್ಕೆ ಸಾಧ್ಯವಾಗುವಂತೆ ಬರೆಸ್ಬೇಕು, ಆ ಫಲಕಗಳನ್ನು ಅಳವಡಿಸ್ಬೇಕು. ಆ ರೀತಿಯಾಗಿರ್ತಕ್ಕಂಥ ಕೆಲಸ ಇವತ್ತು ಈ ಒಂದು ಒಟ್ಟು ನಮ್ಮ ಸರ್ಕಾರ ಮಾಡೋದಕ್ಕೆ ಬಯಸಿದೆ. ಅದಕ್ಕೆ ನೀವು ಇಷ್ಟು ಮಂದಿ ತಾಯಂದಿರು ಕೂಡಿಕೊಂಡು ನಮ್ಮ ಜೊತೆಗೆ ಪೂಜೆ ಮಾಡಿರಿ, ಇಷ್ಟು ಮಂದಿ ರೈತ ಬಂಧುಗಳು ಇದಕ್ಕೆ ಕೈ ಜೋಡಿಸಿರಿ. ಪದ್ಧತಿ ಸೀರೆ ಹಾಕಿರಂಗಿಲ್ಲ. ನೀವು ಸ್ವಾಮಿಗಳನ್ನ ಕೇಳಿ ಅದನ್ನು ಮಂತ್ರಿಗಳು ಬಂದ ಕೂಡಲೇ ಅವ್ರ ಕಡೆಯಿಂದ ಗುದ್ಲಿ ಪೂಜೆ ಮಾಡಿಸಿ ಹಾಗೇನು ಮಾಡಲಿಲ್ಲ. ಪದ್ಧತಿ ಪ್ರಕಾರ ಬಸವಣ್ಣನ ಕಡೆಯಿಂದ ಕಲ್ಲು ಜಗ್ಗಿಸಿ ಏನು ನೀವು ಮಾಡಿದ್ದೀರಿ, ಇದು ಅತ್ಯಂತ ಯಶಸ್ವಿ ಆಗುತ್ತೆ. ಈ ಗುಡಿ, ಈ ದೇವಸ್ಥಾನ, ಈ ಒಂದು ಸ್ಮಾರಕ ಇವತ್ತು ಜನರನ್ನು ಆಕರ್ಷಣೆ ಮಾಡುವಂಥದ್ದಾಗ್ತದೆ. ಇದಕ್ಕೆ ಪವಿತ್ರ ಭಾವನೆ ಏನದ ಭಾಳ ಮಹತ್ವದ. ಅದು ಸುಂದರ ಆಗುವಂಗೆ ಅತ್ತಾಗಿತ್ತಾಗಿನವ್ರು ಏನಿದ್ದೀರಿ ಸಹಕಾರ ಮಾಡಬೇಕಾಕತಿ. ಆ ಗುಡಿ ಮೇಲೆನ ನಿಮ್ಮ ಮನೆ ಕಟ್ಕೊಂಡಿದ್ರಿ ಅಂದ್ರೆ ಸ್ವಲ್ಪ ಹಿಂದೆ ಸರಿಯಬೇಕು. ಅದನ್ನು ತ್ಯಾಗದ ಮನೋಭಾವ ನಿಮ್ಮಲ್ಲಿ ಬರಲಿ. ನಾವೇನು ಹಂಗೆ ಹಿಂದೆ ಸರಿ ಅನ್ನಂಗಿಲ್ಲ. ನೀವು ಅದರ ಫೌಂಡೇಶನ್ ಮೇಲೆ ನಿಮ್ಮದು ಬಂದಿತ್ತು ಅಂದ್ರೆ ನಿಮಗೆ ಕಾಂಪೆನ್ಸೇಷನ್ ಕೊಡ್ತೀವಿ. ಹತ್ತು ಫೂಟ್ ಹಿಂದೆ ಸರಿದಾದ್ರೆ ಹತ್ತು ಫೂಟ್ ಸರಿ ಸರಿಯುವಂಥ ಅವಶ್ಯಕತೆ ಇಲ್ಲ ಅಂದ್ರೆ ನಾವೇನು ಸರಿ ಅಂತ ಹೇಳೋದಿಲ್ಲ. ಒಟ್ಟಾರೆ ಇದು ನಂದು ಅನ್ನೋ ಭಾವನೆ ಕೊಣ್ಣೂರವ್ರಿಗೆ ಬಂದುಬಿಡ್ತು ಅಂದ್ರೆ ಸಾಕು, ಅದು ಚಂದ ಆಗೇ ಆಕತಿ. ನೀವು ಕೊಣ್ಣೂರವರು ಭಾಳ ಬುದ್ಧಿವಂತರಿದ್ದೀರಿ. ನೀವು ಒಂದು ಸಿ ಸಿ ಪಾಟೀಲ್ರ ಕಡೆಯಿಂದ ಕೊಡಿಸ್ತೀರಿ, ಒಂದು ರಾಜೇಗೌಡನ ಕಡೆಯಿಂದ ಕೊಡಿಸ್ತೀರಿ, ಒಂದು ಇಲ್ಲೇ ತಂದು ಕೊಟ್ಟು ಇದನ್ನ ಈಗ ಹೇಳಬಿಡ್ರಿ ಅಂತೀರಿ. ಈಗ ನೋಡ್ರಿ, ಈಗ ಇದ್ರ ಓಪ್ನಿಂಗಿಗೆ ಬರ್ತೀವಿ ಅಂಥೇಳಿ ಇನ್ನೊಂದು ಬಂದು ಅವತ್ತು ಬಂದಾಗ ಅನೌನ್ಸ್ ಮಾಡಿರಿ ಅಂತೀರಿ ಅಂಥೇಳಿ ರಾಮಲಿಂಗೇಶ್ವರ ಅಲ್ಲ, ರಾಮಲಿಂಗೇಶ್ವರಕ್ಕೆ ಐವತ್ತು ಲಕ್ಷ ರೂಪಾಯಿದು ಆರ್ಡ್ರ್ ಮಾಡಿಸ್ಕೊಂಡು ಅಂದ್ರೆ ಅವತ್ತು ಬರ್ತೀರಲ್ರಿ, ಅದಕ್ಕೆ ಅವತ್ತು ಬೇಕಾದ್ರೆ ಅದು ಭಾಳ ಬುದ್ಧಿವಂತಿಕೆಯಿಂದ ಕೆಲಸ ಮಾಡೋರು, ಅಷ್ಟೇ ಶ್ರಮಜೀವಿಗಳು. ದೇವರು ನಿಮಗೆ ಎಲ್ಲ ರೀತಿಯಿಂದ ಭಾಳ ಶಿಸ್ತಿಟ್ಟಾನ. ಇಲ್ಲೇ ಹೊಳಿ, ಆಮೇಲೆ ನಿಮ್ಮ ಭೂಮಿಗೆ ಚಲೋ ಚಲೋ ಪೀಕ್ ಬರೋದಕ್ಕೆ ಸಾಧ್ಯ ಆಗ್ಯದ.
ಹೊಳೆ ಅಗಲೀಕರಣದ ಬಗ್ಗೆ ಒಂದೇ ಮಾತಾಡ್ತೀನಿ ನಾನು. ಉಳ್ಕಿವು ಅವು ಇವು ಅಂತೇಳಿ ಒಂದು ಲಿಸ್ಟ ಕೊಟ್ಟಾರ, ಅದನ್ನು ಮಾತಾಡೋದಿಲ್ಲ. ಹೊಳೆ ಅಗಲೀಕರಣವನ್ನು ನಾವು ಹಿಂದಕ್ಕೆ ಬಂದಾಗ ಅದನ್ನು ಘೋಷಣೆ ಮಾಡಿ ಹೋಗಿದ್ವಿ. ಅದನ್ನು ಎಲ್ಲ ಮ್ಯಾಪು, ಎಸ್ಟಿಮೇಟು, ಪ್ಲ್ಯಾನು ಮಾಡಿ ತಂದು ಕೊಡಂತೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಅದು ಇಷ್ಟರಲ್ಲೇ ಬರ್ಬೋದು. ನಿನ್ನೆ ತಾನೇ ನಿಮಗೆಲ್ಲರಿಗೂ ಖುಷಿ ಆಗ್ಬೋದು, ನರಗುಂದ ತಾಲೂಕಿನವ್ರಿಗೆ ಖುಷಿ ಆಕೈತಿ. ಬಾಬುಗೌಡ್ರಿಗೆ ನೆನಪೈತೆ ಇಲ್ಲ ಗೊತ್ತಿಲ್ಲ. ಬೆಣ್ಣೆ ಹಳ್ಳದ ಬಗ್ಗೆ ಎಷ್ಟು ಮಾತಾಡಿದ್ವಿ ನಾವು, ಸಿ ಸಿ ಪಾಟೀಲ್ರು ನಾವು ಮಾತಾಡಿದ್ವಿ, ವಿಧಾನಸಭೆಯೊಳಗೇ ಮಾತಾಡಿದ್ವಿ. ಏ ನಿಮ್ಮ ಟೈಮ್ನಾಗ ಮಾಡಲೇ ಇಲ್ಲಲ್ರಿ ಅಂತ ಅಂತಿದ್ವಿ ನಾವು ಅವ್ರಿಗೆ. ಅವ್ರು ಏ ಮಾಡ್ತೇವೆ ಮಾಡ್ತೇವೆ ಅಂತಿದ್ದರು. ಆದರೆ ಮತ್ತೆ ದೇವರ ಆಶೀರ್ವಾದದಿಂದ ನಮ್ಮ ಕೈಯಾಗ ಬಂತದು. ಅವರು ನಾವು ಏನು ಮಾತಾಡ್ತಿದ್ವಿ ನಿನ್ನೆ ಕ್ಯಾಬಿನೆಟ್ನೊಳಗೆ, ಸಚಿವ ಸಂಪುಟದೊಳಗೆ ಬೆಣ್ಣೆ ಹಳ್ಳನ್ನು ಆಳ ಮಾಡೋದು ಹಾಗೂ ಅದನ್ನು ಈಗೇನು ಎದ್ವಾ ತದ್ವಾ ಹರಿದಾಡಕ್ಕೆ ಹತ್ತೈತಲ್ಲ ಅದನ್ನು ನಿರ್ಬಂಧಿಸಿ, ಆ ಪ್ರವಾಹವನ್ನು ನಿರ್ಬಂಧಿಸಿ ರೈತರಿಗೆ ಹೇಗೆ ಉಪಯೋಗ ಮಾಡ್ಬೋದು ಅನ್ನೋದಕ್ಕೆ ಎರಡು ನೂರು ಕೋಟಿ ರೂಪಾಯಿ ಯೋಜನೆಯನ್ನು ನಿನ್ನೆ ತಾನೇ ಮಂಜೂರು ಮಾಡಿದೆ. ಮೊಟ್ಟ ಮೊದಲ ಬಾರಿಗೆ ನಿಮಗೆ ಬೆಣ್ಣೆ ಹಳ್ಳದ ಬಗ್ಗೆ ಭಾಳ ಮಂದಿಗೆ ಗೊತ್ತಿಲ್ಲ, ಅದೊಂದು ಬೆಣ್ಣೆ ಹಳ್ಳ ಅಂತಿರ್ತಾರೆ. ಬೆಣ್ಣೆ ಹಳ್ಳ ಅಂದರೆ ಎಷ್ಟು ನೀರು ಬರ್ತಂತೀರ ಅದ್ರಾಗ? ಹದಿನಾರು ಟಿ ಎಮ್ ಸಿ, ಹದಿನಾರು ಟಿ ಎಮ್ ಸಿ ನೀರು. ಹದಿನಾರು ಟಿ ಎಮ್ ಸಿ ಅಂದರೆ ಎಷ್ಟು ದೊಡ್ಡದು ರೀ ಅಂತ ಯಾರು ಕೇಳ್ಬೋದು. ಯಾಕಂದ್ರೆ ಟಿ ಎಮ್ ಸಿ ಅಂದ್ರೆ ಗೊತ್ತಾಗಂಗಿಲ್ಲ ಗಾತ್ರ. ಈಗೇನು ನಾವು ಮಹದಾಯಿ ತಿರುವು ಕಳಸ ಬಂಡೂರಿ ಅಂತ ಮಾತಾಡ್ತೀವಲ್ರಿ, ಆ ಎಲ್ಲ ನಾವು ಮಾಡಿ ಯಶಸ್ವಿ ಆದ್ವಿ ಅಂದ್ರೆ ಕಳಸಾ ಬಂಡೂರಿ ಒಳಗೆ ಎಂಟು ಟಿ ಎಮ್ ಸಿ ಸಹಿತ ನೀರು ಬರಂಗಿಲ್ಲ, ಎಂಟಕ್ಕೆ ಇನ್ನೂ ಕಡಿಮೆ ಬರ್ತೈತಿ. ಎಂಟು.